Good morning. ಇವಾಗ ತಾನೇ ಎದ್ದಿದ್ದೀನಿ. ಟೈಮ್ ಬಂದು ಎಂಟು ಕಾಲು. ಅಮ್ಮನ ಮನೆಯಿಂದ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಇವತ್ತು. ಎಲ್ರಿಗೂ ಕೂಡ ಶುಭೋದಯ. ಚಿರು ಇನ್ನು ಮಲಗಿದ್ದಾನೆ. ನಾನು ಎಲ್ಲೇ ಇದ್ದರೂ ಬೆಳಗಿನ ಜಾವದ ನನ್ನ ರೊಟೀನ್ ಬಿಸಿನೀರು ಕುಡಿಯೋ ಅಭ್ಯಾಸವನ್ನು ನಾನು ತಪ್ಪಿಸ್ಕೊಳ್ಳೋದಿಲ್ಲ. ಏಕೆ ಅಂದರೆ ಬಿಸಿನೀರು ನಮ್ಮ ಬಾಡಿಗೆ ಬೆಳಗ್ಗಿನ ಜಾವ ತುಂಬಾ ಮುಖ್ಯ. ಅದರಿಂದ ನಮಗೂ ಕೂಡ ತುಂಬಾ ಬೆನಿಫಿಟ್. ನೀವು ಕೂಡ ಈ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಿದೆ ಆರೋಗ್ಯಕ್ಕೆ. ನಾನು ಆಲ್ರೆಡಿ ಇದನ್ನು ಹೇಳ್ತಾನೆ ಬಂದಿದ್ದೀನಿ ವಿಡಿಯೋದಲ್ಲಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ನನ್ನ ವಿಡಿಯೋ ಹಳೆಯ ವಿಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಏನು ಹೇಳಿದ್ದೀನಿ ಅಂತ. ಬೆಳಗಿನ ತಿಂಡಿಗೆ ಅಮ್ಮ ಚಿರು ಬರ್ತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ದೋಸೆ ಅಂದರೆ ಇಷ್ಟ ಅಂತೇಳ್ಬಿಟ್ಟು ದೋಸೆಗೆ ಹಾಕಿದ್ರು. ಹಾಗೆ ಚಟ್ನಿನೂ ಕೂಡ ರೆಡಿ ಮಾಡ್ತಾಯಿದ್ರು. ಚಟ್ನಿ ಕಾಯಿ ಚಟ್ನಿ ಅಷ್ಟೇ, ಆಲೂಗಡ್ಡೆ ಇರಲಿಲ್ಲ ಅಂತೇಳಿ ಆಲೂಗಡ್ಡೆ ಪಲ್ಯ ಮಾಡಲಿಲ್ಲ. ಹಾಗೆ ಚಟ್ನಿನೇ ಸಾಕು ಅಂದ. ಚಿರುನೂ ಕೂಡ ಚಟ್ನಿ ಜೊತೆ ತಿಂತೀನಿ ಅಂತ ಹೇಳ್ದ. ಹಾಗಾಗಿ ದೋಸೆ ಒಯ್ಕೊಂಡು ತಿಂಡಿನೂ ಕೂಡ ತಿಂದು ಆಯಿತು. ಹಾಗೆ ಮತ್ತು ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಚಿರುಗೆ ಕಲ್ಲಂಗಡಿ ಹಣ್ಣು ತಿಂದಂಗೆ ಆಗ್ಬಿಟ್ಟಿದೆ. ನನಗೆ ಕಲ್ಲಂಗಡಿ ಹಣ್ಣು ಬೇಕು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ನನ್ನ ಫ್ರೆಂಡ್ಗೆ ಹೇಳಿ, ಕಿರಣ್ ಅಂತ ಕುಂದೂರು ಅವ್ರಿಗೆ ಹೇಳಿ ತರಿಸ್ಕೊಂಡೆ. ಕಲ್ಲಂಗಡಿ ಹಣ್ಣು ತಂದು ಕೊಟ್ಟೋದು, ದೊಡ್ಡ ಹಣ್ಣು ತಂದು ಕೊಟ್ಟೋದ, ಅದನ್ನು ಹೇಗೆ ಖಾಲಿ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಹಾಗಾಗಿ ಹೆಚ್ಚಿ ಸ್ವಲ್ಪ ತೆಗ್ದಿಟ್ಟೆ ಫ್ರಿಜ್ಜಲ್ಲಿ, ಹಾಗೇ ತೆಗ್ದಿಟ್ಟಿದ್ದೀನಿ. ಎಲ್ಲ ನೀಟಾಗಿ ಕವರ್ ಮಾಡಿ ಹಾಗೆ ಹೆಚ್ಚಿಕೊಟ್ಟೆ, ತಿಂದ. ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು. ಹಾಗೆ ಅಪ್ಪಾಜಿ ಇದ್ದರು, ಅಪ್ಪಾಜಿನೂ ಕೂಡ ತಿಂದರು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತೇಳಿ ನಾನು ಏನು ಹಣ್ಣು ತಿನ್ನಲಿಲ್ಲ. ಇಲ್ಲ ಅಂದರೆ ಹಣ್ಣು ನಾನು ತಿನ್ನಂಗಾಗಿದ್ರೆ ಫುಲ್ ಹಣ್ಣೆಲ್ಲ ಖಾಲಿ ಮಾಡಿಬಿಡ್ತಿದ್ದೆ, ಹಾಗಾಗ್ತಿತ್ತು. ಹಾಗೆಯೇ ಊರಿಗೆ ಅಮ್ಮ ಹೋಗಿದ್ದರು, ಪಾಪುಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ಅಲ್ಲಿ ನೂಡಲ್ಸ್ ಕಳಿಸಿದ್ರು, ಮ್ಯಾಗಿ ಚಿರುಗೆ ಮಾಡಿಕೊಡೋಣ ಅಂತೇಳ್ಬಿಟ್ಟು ಹಾಗೆಯೇ ಮಾಡ್ತಾಯಿದ್ದೆ. ಇದು ಎರಡು ನಿಮಿಷದಲ್ಲಿ ಆಗುತ್ತೆ ಅಂತಾರೆ, ಎರಡು ನಿಮಿಷ ಇಲ್ಲ ಐದು ನಿಮಿಷನಾದರೂ ಬೇಕು ಇದನ್ನು ಮಾಡೋದಕ್ಕೆ. ಎಲ್ಲ ರೆಡಿ ಮಾಡ್ಕೊಂಡು ಮಾಡೋದಕ್ಕೆ ಒಂದು ಫೈವ್ ಮಿನಿಟ್ಸ್ ಆದರೂ ಬೇಕು. ಹಾಗೆ ಏನಿಲ್ಲ, ಪಟಾಪಟ ಅಂತ ಈರುಳ್ಳಿ ಮೆಣಸಿನ್ಕಾಯಿ ಅಮ್ಮ ಹೆಚ್ಚಿಕೊಟ್ರು, ಟೊಮೊಟೊ ಹಣ್ಣು ಒಂದು, ಹಾಗೆ ತರಕಾರಿ ಏನೂ ಹಾಕಲಿಲ್ಲ. ಹಾಕಿದರೆ ತುಂಬಾ ಚೆನ್ನಾಗುತ್ತೆ. ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಆ ರೀತಿ ಹಾಕಿದರೆ. ನಾನು ಇನ್ನೇನು ಹಾಕಿಲ್ಲ. ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಣ್ಣು ಅಷ್ಟೇ ಹಾಕಿ ನಾನು ಇದನ್ನು ಸ್ವಲ್ಪ ಮೆತ್ತಗೆ ನಾನು ಇದು ಮಾಡಿಕೊಂಡು, ಹಾಗೆಯೇ ಎರಡು ಪ್ಯಾಕೆಟ್ ಇತ್ತು, ಎರಡು ಪ್ಯಾಕೆಟಲ್ಲಿ ಇರುವಂತಹ ಪೌಡರ್ನ ಕೂಡ ಇದಕ್ಕೆ ಮಿಕ್ಸ್ ಮಾಡಿದೆ. ಬೇಡ ಅಂದ್ಕೊಂಡೆ, ಚೂರು ಇದನ್ನು ಹಾಕು ಹಾಕು ಅಂತ ಹೇಳ್ದೆ. ಮನೇಲಿರೋಂಥ ಮಸಾಲೆ ಹಾಕೋಣ ಅಂತ ಮಾಡಿದೆ. ಗರಂ ಮಸಾಲ ಬೇಡ ಇದನ್ನೇ ಹಾಕು ಅಂದ, ಹಾಕಿದೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋದು ಈ ಥರ ಏನಾದರೂ ಗರಂ ಮಸಾಲ ಹಾಕಿದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಅಂದ್ಕೊಂಡಿದ್ದೆ. ಬೇಡ ಇದನ್ನೇ ಹಾಕು ಹಾಕು, ಅವನು ಅಷ್ಟು ಬೇಗ ತಿಂತೀನೋ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಅದನ್ನು ಕೂಡ ಈಗ ಒಂಚೂರು ಕರಿಬೇವನ್ನು ಕೂಡ ಹಾಕಿ ಎಲ್ಲರೂ ಕೂಡ ಮನೇಲಿ ಮಕ್ಳಿಗೆ ಮಾಡಿಕೊಡ್ತೀರಿ ಸಾಮಾನ್ಯವಾಗಿ. ನಾನು ಕೂಡ ಹಾಗೆ ಚೂರು ಹಠ ಮಾಡ್ತಿದ್ದೆ ಅಂತೇಳ್ಬಿಟ್ಟು ಮಾಡಿದೆ. ಏನಾದರೂ ಮಾಡಿಕೊಡ್ತಾಯಿದ್ರೆ ಮಕ್ಕಳಿಗೂ ಕೂಡ ತುಂಬ ಖುಷಿಪಟ್ಟು ತಿಂತಾರಲ್ಲ, ಹಾಗಾಗಿ ನಾನು ಕೂಡ ಮಾಡಿಕೊಟ್ಟಿದ್ದೀನಿ. ಹಾಗೆ ಏನಿದು ಇವತ್ತು ಅಮ್ಮನ ಮನೇಲಿ ಏನೇನೋ ವಿಡಿಯೋನ ತೋರಿಸ್ತಾ ಇದ್ದಾಳೆ ಅಂತ ನನಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಇರೋಷ್ಟು ವಿಡಿಯೋನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಾನು ಕೂಡ ಸ್ವಲ್ಪ ಖುಷಿ ಖುಷಿಯಾಗಿರೋಣ ಅಂತೇಳ್ಬಿಟ್ಟು ನಾನು ಕೂಡ ಮಾಡ್ತಾಯಿದ್ದೀನಿ. ಇದಕ್ಕೇನು ಎರಡು ಪ್ಯಾಕೆಟ್ ಇದೆಲ್ಲ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಜಾಸ್ತಿ ನೀರು ಹಾಕಿದರೆ ಕುಡಿದು ತಿನ್ನಿ ತಿನ್ನಿ ತಿಂದು ಕುಡೀರಿ ಅನ್ನಂಗೆ ಆಗ್ಬಿಡುತ್ತೆ ಮ್ಯಾಗಿ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂತೇಳ್ಬಿಟ್ಟು ನೂಡಲ್ಸ್ ಅಂತೇಳ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ನೀರು ಸಾಕು, ಆಲ್ರೆಡಿ ಅದರಲ್ಲಿ ಉಪ್ಪು ಕೂಡ ಇರುತ್ತೆ. ಹಾಗಾಗಿ ನಾನು ಕೂಡ ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಹಾಗೆ ಈ ವಿಡಿಯೋ ಕೊನೆಯಲ್ಲಿ ನಾನು ಮನೆಯ ಎಶ್ ಎಲ್ಲಿವರೆಗೂ ಬಂದಿದೆ ಕಟ್ಟಡ ಅಂತೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಹಾಗೆ ನನ್ನ ವಿಡಿಯೋನೂ ಇಷ್ಟ ಆಗ್ತಾಯಿದ್ದರೆ ಯಾವುದೇ ಯೂಸ್ಫುಲ್ ಆಗೋ ವಿಡಿಯೋ ನಿಜವಾಗ್ಲೂ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಬಟ್ ಹುಷಾರಿಲ್ಲದ ಕಾರಣ ನಾನು ಯಾವುದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇಲ್ಲ. ನೀವು ಕೂಡ ಹಾಗೆಯೇ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನನಗೆ.
ಹಾಗೆಯೇ ಟೀ ಜೊತೆಗೆ ನಾನು ಸ್ವಲ್ಪ ತಿನ್ನೋಣ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹುಷಾರಿಲ್ಲ ನನಗೂ ಕೂಡ, ಬಾಯಿಗೆ ಏನಾದರೂ ತಿನ್ನಬೇಕು ಸ್ಪೈಸಿಯಾಗಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ತಿನ್ನೋಣ ಅಂತೇಳಿ ತೊಗೊಂಡೆ. ಇದರಲ್ಲಿರೋದು ಸೊ ಅಷ್ಟನ್ನು ಖಾಲಿ ಮಾಡೋಕ್ಕಾಗಲ್ಲ, ಸ್ವಲ್ಪ ತಿಂದೆ, ಯಾಕೋ ತಿನ್ನೋಂಗಾಗಲಿಲ್ಲ. ಹಾಗೆಯೇ ಬನ್ನಿ, ಎಷ್ಟು ಎಲ್ಲಿವರೆಗೂ ಬಂದಿದೆ ಮನೆ ಕೆಲಸ ಅಂತೇಳ್ಬಿಟ್ಟು ಒಂದು ಸಣ್ಣ ವಿಡಿಯೋನ ನಿಮ್ಮ ಜೊತೆ ತೋರಿಸ್ತೀನಿ, ನೋಡಿಕೊಂಡು ಬೇಗ ಬನ್ನಿ. ಏನೇ ಅಡುಗೆ ಮನೆ ನೋಡ್ಬೋದು, ತುಂಬಾ ಚಿಕ್ಕದಾಗಿತ್ತು. ಅಡುಗೆ ಮನೆ ಮತ್ತು ರೂಮು ಎರಡು ಅಟ್ಯಾಚ್ ಇತ್ತು. ಹಾಗಾಗಿ ಅಡುಗೆ ಮನೆನ ಫ್ರೀ ಮಾಡಿದ್ವಿ. ರೂಮ್ ಇತ್ತಲ್ಲ, ಆ ರೂಮನ್ನು ಕೂಡ ಅದನ್ನು ಫ್ರೀ ತೆಗೆದ್ಬಿಟ್ಟು ರೂಮು ಫ್ರೀ ಮಾಡಿದ್ವಿ ಅಡುಗೆ ಮನೆನ. ಆ ಕಡೆ ಒಂದು ಅಡುಗೆ ಮನೆಗೆ ಎರಡು ಕಿಟಕಿ ಬಂದಿದೆ. ಇರಲಿ, ಆವಾಗ ಬೆಳಕು ಅಷ್ಟೊಂದು ಬರ್ತಾ ಇರಲಿಲ್ಲ, ನೀವು ನೋಡಿರ್ಬೋದು ವಿಡಿಯೋದಲ್ಲಿ. ಹಾಗಾಗಿ ಇದು ರೂಮಲ್ಲೂ ಕೂಡ ಒಂದು ಕಿಟಕಿ, ಹಾಗೆ ಮೇಲೆಲ್ಲ ಶೆಲ್ಫ್ ಏನಾದರೂ ವಸ್ತು ಇಟ್ಕೊಳಕ್ಕೆ ಮಾಡ್ತಾ ಇದ್ದಾರೆ ಕೆಲಸಗಳನ್ನು, ಇನ್ನೂ ಮಾಡೋದಿದೆ. ರೂಮ್ ಕೂಡ ಹಿಂದ್ಗಡೆಗೆ ಮಾಡಿದ್ದೀವಿ. ಹಾಗೆ ಒಂದು ಬಚ್ಚಲ ಮನೆ, ಒಂದು ಟಾಯ್ಲೆಟ್ ಅಟ್ ಅಟ್ಯಾಚ್ ಇದೆ. ಹಾಗೆಯೇ ಒಂದು ಇಂಡಿಯನ್ನು ವೆಸ್ಟರ್ನು ಎರಡೂ ಕೂಡ ಟಾಯ್ಲೆಟ್ ರೂಮ್ ನಾವು ಮಾಡಿದ್ದೀವಿ. ಒಂದೇ ಇತ್ತು, ಹಾಗಾಗಿ ವೆಸ್ಟರ್ನು ಎರಡು ಈಗ ಸಪ್ರೇಟಾಗಿ ಮಾಡಿರೋದು. ಅಲ್ಲಿ ಹೋಗೋಕ್ಕಾಗಲ್ಲ, ನೆಕ್ಸ್ಟ್ ಆದಾಗ ಎಲ್ಲದನ್ನು ಡೀಟೇಲಾಗಿ ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋವಂಥ ಸಮಯ ಬಂದಿದೆ. ಎಲ್ಲರೂ ಕೂಡ ವಿಡಿಯೋ ನೋಡಿದರೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್ ಬಾಯ್.